ಅಗೇನ್ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಸೇಫ್ ಇಲ್ವಾ ಅನ್ನೋದನ್ನ ಪದೇ ಪದೇ ನಾವು ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಪುಟ್ಟ ಕಂದಮ್ಮಗಳಿಂದ ಹಿಡ್ಕೊಂಡು ಹೆಣ್ಣು ಮಕ್ಕಳು ಹೋದಲ್ಲಿ ಬಂದಲ್ಲಿ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಅನ್ನುವಂಥ ವಿಚಾರ. ಈಗಲೂ ಕೂಡ ರಾಮನಗರದಲ್ಲಿ ಒಬ್ಬ ಬಾಲಕಿಯ ಬರ್ಬರ ಹತ್ಯೆಯಾಗಿದೆ. ಆದ್ರೆ ಆಕೆಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರ ಇಂಥದ್ದೊಂದು ಶಂಕೆ, ಇಂಥದ್ದೊಂದು ಪ್ರಶ್ನೆಯನ್ನ ಸ್ಥಳೀಯರು ಕೂಡ ಕೇಳ್ತಿದ್ದಾರೆ. ರಾಮನಗರದ ತಾವರೆಕೆರೆ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ಬಾಲಕಿಯ ಬರ್ಬರ ಹತ್ಯೆಯಾಗಿದೆ, ಆದ್ರೆ ಅತ್ಯಾಚಾರ ಮಾಡಲಾಗಿದೆಯಾ ಇಂಥದ್ದೊಂದು ಪ್ರಶ್ನೆ. ಗಾರೆ ಕೆಲಸಕ್ಕೆ ಬಂದಿದ್ದ ಕೊಪ್ಪಳ ಮೂಲದ ಕುಟುಂಬ ನಿನ್ನೆ ಶಾಲೆಗೆ ಹೋಗದೆ ಮನೆಯಲ್ಲೇ ಒಬ್ಳೇ ಇದ್ಲಂತೆ ಬಾಲಕಿ. ಈ ವೇಳೆ ಮನೆಗೆ ನುಗ್ಗಿದ್ರಂತೆ ಇಬ್ಬರು ಕಾಮುಕರು. ಇಬ್ಬರು ಕಾಮುಕರು ಮನೆಗೆ ನುಗ್ಗಿ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಹತ್ಯೆಗೈದಿದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಜೊತೆಗೆ ಕುಟುಂಬಸ್ಥರು ಕೂಡ ಆರೋಪ ಮಾಡ್ತಿದ್ದಾರೆ. ಮಚ್ಚಿನಿಂದ ಕೊಚ್ಚಿ ಬಾಲಕಿಯನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ ಕಿರಾತಕರು. ಸ್ಥಳಕ್ಕೆ ತಾವರೆಕೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡ್ತಿದ್ದಾರೆ. ರಾಮನಗರದಲ್ಲಿ ಆಗಿರುವ ಘಟನೆ ಇದು. ಆ ಕಿರಾತಕರು ಹೋಗಿ ಬಂದಿರುವಂತಹ ದೃಶ್ಯ ಕೂಡ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಾಗಾಗಿ ಜಸ್ಟ್ ಬಾಲಕಿಯ ಹತ್ಯೆ ಮಾತ್ರ ಆಗಿಲ್ಲ, ಬದಲಾಗಿ ಬಾಲಕಿ ಮೇಲೆ ಅತ್ಯಾಚಾರ ಕೂಡ ಆಗಿದೆ ಹೀಗಂತ ಅವರ ಕುಟುಂಬಸ್ಥರು ಮತ್ತೆ ಸ್ಥಳೀಯರು ಕೂಡ ಆರೋಪ ಮಾಡ್ತಿದ್ದಾರೆ. ಬಟ್ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಸಿಗಬೇಕು ಅಂದ್ರೆ ಪೊಲೀಸರ ತನಿಖೆ ಆಗಬೇಕು. ಆ ನಂತರ ಒಂದು ರಿಪೋರ್ಟ್ ಕೂಡ ಕೈ ಸೇರಬೇಕಾಗುತ್ತೆ. ಆ ನಂತರವೇ ಕನ್ಫರ್ಮ್ ಆಗಬೇಕು ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆಯಾ ಅಥವಾ ಯಾವುದಾದ್ರೂ ದ್ವೇಷಕ್ಕೆ, ಆ ಕುಟುಂಬದ ಮೇಲೆ ಇರುವಂತಹ ದ್ವೇಷಕ್ಕೆ ಬಾಲಕಿಯನ್ನ ಕೊಲೆ ಮಾಡ್ಲಾಯ್ತಾ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪೊಲೀಸರು ಬೇರೆ ಬೇರೆ ಆಯಾಮದಲ್ಲಿ ಸದ್ಯ ತನಿಖೆಯನ್ನ ಮುಂದುವರಿಸಿದ್ದಾರೆ. ಬಟ್ ಏನೇ ಹೇಳಿ, ಒಂದು ಪುಟ್ಟ ಬಾಲಕಿ ಯಾರ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನೋ ರೀತಿಯಲ್ಲಿ ಆಗೋಗಿದೆ ಅಂತ ಅನ್ಸುತ್ತೆ. ಮನೆಯವರ ಮೇಲೆ ಇದ್ದಂಥ ಕೋಪ ಆಕೆ ಮೇಲೆ ತೀರಿಸ್ಕೊಂಡಿದ್ದಾರಾ ಅಥವಾ ಬೇಕು ಅಂತ ಬಾಲಕಿ ಒಬ್ಳೆ ಮನೆಯಲ್ಲಿದ್ರು ಅನ್ನೋ ಕಾರಣಕ್ಕೆ ಕಿರಾತಕರು ಮನೆಗೆ ನುಗ್ಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರಾ? ಇದು ಪ್ರಶ್ನೆ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯಿಂದಷ್ಟೇ ಸತ್ಯಾಂಶ ಬೆಳಕಿಗೆ ಬರಬೇಕಾಗಿದೆ. ರಾಮನಗರದಲ್ಲಿ ಆಗಿರುವ ಘಟನೆ, ಗಾರೆ ಕೆಲಸಕ್ಕೆ ಹೋಗಿ ಬಂದಿದ್ರಂತೆ ಪಾಪ ಅವರು ಕುಟುಂಬಸ್ಥರು, ಅಂದ್ರೆ ಅವ್ರ ತಂದೆ ತಾಯಿ. ಬಟ್ ಬಾಲಕಿ ಸ್ಕೂಲಿಗೆ ಹೋಗಿರ್ಲಿಲ್ಲ, ಮನೆಯಲ್ಲಿ ಒಬ್ಳೇ ಇದ್ಲು ನಿನ್ನೆ ಅಂತ ಹೇಳ್ತಾ ಇದ್ದಾರೆ ಸ್ಥಳೀಯರು. ಆಕೆ ಒಬ್ಬಾಕೆ ಇದ್ದಿದ್ದನ್ನ ನೋಡಿ ಕಾಮುಕರು ಇದೇ ಸರಿಯಾದ ಸಮಯ ಅಂತ ಮನೆಗೆ ನುಗ್ಗಿದ್ದಾರೆ, ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ಆ ನಂತರ ಭೀಕರ ಕೊಲೆ ಮಾಡಿದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಆರೋಪ ಮಾಡ್ತಾ ಇರೋದು. ಬಾಲಕಿಯ ಕೊಲೆ ಆಗಿದೆ, ಆದ್ರೆ ಅತ್ಯಾಚಾರ ಆಗಿದೆಯಾ ಇಲ್ವಾ ಅನ್ನೋದು ಇನ್ನಷ್ಟೇ ಪೊಲೀಸರ ತನಿಖೆಯಿಂದ ಆ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿ ಸಿಗಬೇಕು. ಆದ್ರೆ ಇತ್ತೀಚೆಗೆ ರಾಜ್ಯದಲ್ಲಿ ಇಂಥ ಪ್ರಕರಣಗಳು ಮೇಲಿಂದ ಮೇಲೆ ಜಾಸ್ತಿ ಆಗ್ತಾ ಇದೆ. ಈಗ ತಾನೇ ಹೇಳ್ತಾ ಇದ್ನಲ್ಲ, ಹುಬ್ಬಳ್ಳಿಯಲ್ಲಿ ಜಸ್ಟ್ 5 ವರ್ಷದ ಬಾಲಕಿಯ ಮೇಲೂ ಕೂಡ ಅತ್ಯಾಚಾರಕ್ಕೆ ಪ್ರಯತ್ನ, ಆನಂತರ ಮಗು ಕಿರ್ಚಾಡ್ತು ಅನ್ನೋ ಕಾರಣಕ್ಕೆ ಕತ್ತು ಹಿಸುಕಿ ಆ ದುರುಳ ಯಾವ ರೀತಿ ಕೊಂದ ಆ ಬಾಲಕಿಯನ್ನ ಅನ್ನೋದನ್ನ ಗಮನಿಸಿದ್ವಿ. ಇಂಥ ಘಟನೆಗಳು ಜನರ ಮನಸ್ಸಿನಿಂದ ಮಾಸೋಕ್ಕೂ ಮುನ್ನವೇ ಮತ್ತೆ ಮತ್ತೆ ಇಂಥ ಘಟನೆಗಳಿಗೆ ರಾಜ್ಯ ಸಾಕ್ಷಿ ಆಗುತ್ತೆ ಅನ್ನೋದು ವಿಪರ್ಯಾಸದ ಸಂಗತಿ.